ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ತೊಂದು. KARNATAKA ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಮೈಸೂರಿನ ಕುವೆಂಪು ಪಾರ್ಕಿನಲ್ಲಿ ಸಭೆ ನಡೆಸಿ ಪತ್ರಿಕಾಗೋಷ್ಠಿಯಲ್ಲಿ ಡಿಸೆಂಬರ್ ಮೂವತ್ತೊಂದರಂದು ಮೈಸೂರಿನ ಕಲಾಮಂದಿರದಲ್ಲಿ ವಿಶ್ವ ರೈತ ದಿನಾಚರಣೆ ನಡೆಸುತ್ತಿರುವುದರ ಬಗ್ಗೆ ಹಾಗೂ ಈ ರೈತ ಸಮಾವೇಶದಲ್ಲಿ ರೈತರ ವಿವಿಧ ಹಕ್ಕು ಒತ್ತಾಯಗಳನ್ನು ನಿರ್ಣಯಿಸುವುದರ ಬಗ್ಗೆ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಖಜಾಂಚಿ ಕೆರೆಹುಂಡಿ ರಾಜಣ್ಣ, ಜಿಲ್ಲಾಧ್ಯಕ್ಷ ಹಾಡ್ಯ ರವಿ, ಚಾಮರಾಜನಗರ ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜ್, ಕಸವನಹಳ್ಳಿ ಮಂಜೇಶ್, ಮುದ್ದಹಳ್ಳಿ ಚಿಕ್ಕಸ್ವಾಮಿ, ಅಂಬಳೆ ಮಹದೇವಸ್ವಾಮಿ, ಮಲೆಯೂರು ಮಹೇಂದ್ರ, ಪ್ರಕಾಶ್ ಗಾಂಧಿ, ಎಂ ವಿ ಕೃಷ್ಣಪ್ಪ, ದೇವಿರಮ್ಮನಹಳ್ಳಿ ಕುಮಾರ್, ಬಿಸಿಹಳ್ಳಿ ರವಿ, ಬಿದ್ರಹಳ್ಳಿ ಮಾದಪ್ಪ, ಒಳಗೆರೆ ಗಣೇಶ್, ಮಹದೇವಪ್ಪ, ಮಲ್ಲು ಗುರುವಿನಪುರ, ಚಂದ್ರು ಕೀಳಲಿಪುರ, ಶ್ರೀಕಂಠ ಮುಂತಾದವರು ಹಾಜರಿದ್ದರು.
ಡಿಸೆಂಬರ್ ಮೂವತ್ತೊಂದರಂದು ಮೈಸೂರಿನ ಕಲಾಮಂದಿರದಲ್ಲಿ ವಿಶ್ವ ರೈತ ದಿನಾಚರಣೆಯನ್ನ ಹಾಗೂ ಸಮಾವೇಶ ಆರಂಭ ಎಂಬತಕ್ಕಂಥ ರೈತರ ವಿಶೇಷ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. KARNATAKA ರಾಜ್ಯ ಕಬ್ಬು ಬೆಳೆಗಾರ ಸಂಘದ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತೂರು ಶ್ರೀ ಜಗದ್ಗುರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಕ್ಕರೆ ಸಚಿವರು ಮತ್ತೆ ಅರಣ್ಯ ಸಚಿವರು, ಕಂದಾಯ ಸಚಿವರು ಹಾಗೂ mysuru ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ವಿವಿಧ ಸಚಿವರ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮತ್ತು ಸ್ಥಳೀಯ ಶಾಸಕರಾದಂಥ ನಮ್ಮ ಚಾಮರಾಜ ಗುಂಡ್ಲುಪೇಟೆಯ ಮಹಾದೇವ ಗಣೇಶ್ ಪ್ರಸಾದ್ ಅವರು, ಎ ಆರ್ ಕೃಷ್ಣಮೂರ್ತಿ ಮತ್ತೆ ನಮ್ಮ mysuru ಭಾಗದ ರವಿಶಂಕರ್ ಅವರು ಇತ್ಯಾದಿ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ರೈತರನ್ನ ಜಾಗೃತಿ ಮಾಡಲಿಕ್ಕೆ, ರೈತರಿಗೆ ಏನು ಸರ್ಕಾರ ಮತ್ತು ಕಾನೂನುಗಳಿಂದ ಆಗ್ತಕ್ಕಂಥ ಎಂ ಎಸ್ ಸ್ವಾಮಿನಾಥನ್ ಅವರ ಸಮಗ್ರವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಜಾರಿ ತರಬೇಕು, ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ಅಕ್ರಮ ಸಕ್ರಮ ಯೋಜನೆ ಮರುಜಾರಿಯಾಗಬೇಕು, ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರ ಐವತ್ತು ರೂಪಾಯಿ ನಿಗದಿಯಾಗಬೇಕು. ಮತ್ತೆ ಏನಿವತ್ತು ಭತ್ತ ಖರೀದಿ ಕೇಂದ್ರಗಳನ್ನ ಕೇವಲ ನಾಟಕೀಯವಾಗಿ ಸರ್ಕಾರಗಳು ತೆರೆದು ರೈತರನ್ನ ಸಂಕಷ್ಟಕ್ಕೆ ದೂಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಇವೆಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಒಂದು ತಾಂತ್ರಿಕ ಸಮಾವೇಶವನ್ನ ಮಾಡಿ ರೈತರಿಗೆ ಜಾಗೃತಿಯನ್ನು ಮೂಡಿಸಿ ಆ ಒಂದು ಸಮಾವೇಶದಲ್ಲಿ ಸಮಾರೋಪದಲ್ಲಿ ಏನಿವತ್ತು ದರ್ಶನ್ ಪುಟ್ಟಣ್ಣ ಅವರು ಮತ್ತೆ ನಮ್ಮ ರೈತ ಸಂಘಟನೆಯ ಪ್ರಮುಖರಾದಂತಹ ಪಚ್ಚನಂಜನ ಸ್ವಾಮಿ ಅವರು, ಬೆಳಗಾಂನ ಚೂನಪ್ಪ ಪೂಜಾರಿ, ಶರಣಪ್ಪ ದೊಡ್ಡಮನಿ, ಹಳ್ಳಾಪುರ ಮಂಜೇಗೌಡ ಇವರೆಲ್ಲರ ಸಮ್ಮುಖದಲ್ಲಿ, ನಾರಾಯಣ ರೆಡ್ಡಿ ಅವರ ಸಮ್ಮುಖದಲ್ಲಿ ಒಂದು ಪ್ರಮುಖವಾದ ನಿರ್ಣಯವನ್ನು ಮಾಡಿ ದೇಶ ಮತ್ತು ರಾಜ್ಯದ ಬೇರೆ ಬೇರೆ ರಾಜ್ಯಗಳ ಪ್ರಮುಖರ ಜೊತೆಗಳ ಚರ್ಚೆಯನ್ನು ಮಾಡಿ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಿಗೆ ವಿಶೇಷವಾದಂತಹ ಒಂದು ನಿರ್ಣಯವನ್ನ ಮಾಡಿ ರೈತರ ಸಮಸ್ಯೆಗಳನ್ನ ತಕ್ಷಣ ಬಗೆಹರಿಸಬೇಕು, ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಅಂತಕ್ಕಂಥ ಒಕ್ಕೊರಲ ನಿರ್ಣಯವನ್ನ ಮಾಡಲಿಕ್ಕೆ ಈ ಒಂದು ಸಮಾವೇಶ ಮತ್ತು ರೈತ ವಿಶ್ವ ರೈತ ದಿನಾಚರಣೆ ಆಚರಣೆ ಮೂಲಕ ಸರ್ಕಾರಕ್ಕೆ ಗಮನ ಸೆಳೆಯುವಂತ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಮತ್ತು ರಾಜ್ಯದ ರೈತರು, ರೈತ ಮಹಿಳೆಯರು ಮತ್ತೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡ್ತೇನೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರು. ಹಾಲು ಉತ್ಪಾದಕರಿಗೆ ಏನ್ ಸರ್ಕಾರ ಕೊಡ್ತಾ ಇತ್ತು ಅದನ್ನ ತಕ್ಷಣ ನಿಲ್ಲಿಸಿದೆ. ಎಂಟುನೂರ ಐವತ್ತು ಕೋಟಿಗೂ ಹೆಚ್ಚು ರೂಪಾಯಿ ಹಾಲಿನ ಪ್ರೋತ್ಸಾಹಧನ ರೈತರಿಗೆ ಬರಬೇಕಾಗಿದೆ ರಾಜ್ಯದಲ್ಲಿ. ಆ ಒಂದು ಹಣವನ್ನ ಸರ್ಕಾರ ತಕ್ಷಣ ಪರಿಗಣನೆಗೆ ತಗೊಂಡು ಪ್ರತಿ ಲೀಟರ್ ಹಾಲಿಗೆ ಐವತ್ತು ರೂಪಾಯಿನ ನಿಗದಿ ಮಾಡಬೇಕು ಅಂತೇಳಿ ನಿರ್ಣಯ ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಆ ಒಂದು ನಿರ್ಣಯ ಇರೋದ್ರಿಂದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಆಗಮಿಸಬೇಕು, ತಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕು ಅಂತೇಳಿ ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇನೆ. ಹೇಳಿ ಚಿಕ್ಕಮಣ, ಈಗ ಕಲೆಕ್ಷನ್ ಯಾವ ತರ ಆಯ್ತು ನಾವು ಮಾಡಿರ್ತಕ್ಕಂಥದ್ದಲ್ಲಿ ಯಾರ್ಯಾರು ಯಾವ್ಯಾವ ಎಷ್ಟೆಷ್ಟು ಮಾಡಿದ್ರಿ ಹೇಳಿದ್ರೆ ನಾವು ಚರ್ಚೆ ಮಾಡಿ ಮಾಡೋಣ. ಪೂರ್ವಭಾವಿ ಸಭೆಯಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾವ ರೀತಿ ಹಳ್ಳಿ ಗ್ರಾಮೀಣ ಭಾಗದಿಂದ ಆ ಮೂವತ್ತೊಂದನೇ ತಾರೀಕು ಜನವನ್ನ ಸಂಪರ್ಕ ಮಾಡಿ ಕರ್ಕೊಂಡ್ಬರ್ಬೇಕು, ಮತ್ತೆ ಹಣಕಾಸಿನ ಯಾವ ರೀತಿ ಸಂಗ್ರಹ ಮಾಡಿದ್ರಿ, ಆ ಸಂಗ್ರಹವಾಗಿರ್ತಕ್ಕಂಥ ಹಣವನ್ನ ವಾಪಸ್ ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಕೆಲಸ ಮಾಡೋಣ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ರೈತರು, ಮಹಿಳೆಯರನ್ನೀಗ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅದಕ್ಕೆ ವಾಪಸ್ಸು ಕರ್ಕೊಂಡ್ಬರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ, ತಾವೇನು ಪುಸ್ತಕವನ್ನ ನಮ್ಮ ರಸೀತಿ ಬುಕ್ಕಲ್ಲಿ ಸಂದಾಯ ಮಾಡಿದ ಹಣ ಆಗಿದೆ, ಆ ಸಂದಾಯ ಆಗಿರ್ತಕ್ಕಂಥ ಹಣವನ್ನ ಕೊಟ್ಟು ತಮ್ಮ ದಾಖಲೆಯನ್ನ ಇಲ್ಲಿ ಮಾಡಿದ್ರೆ ಮುಂದೆ ಉಳಿದಿರುತ್ತೆ ಏನಾದ್ರು ಇದ್ರೆ ಇನ್ನೂ ಮೂರ್ನಾಲ್ಕು ದಿನ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ತಾವು ಕೂಡ ಇನ್ನೆಲ್ಲರೂ ಕೊಡ್ತಾರೆ ಅಂತಕ್ಕಂಥದ್ರೆ ಸಂಗ್ರಹ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.